ಇವ್ರದ್ದು ಎಲೆಕ್ಷನ್ ನಡೀತಾ ಇದೆ ಚನ್ನಪಟ್ಟಣದಲ್ಲಿ.
ಹಾಂ
ಚನ್ನಪಟ್ಟಣ ಎಲೆಕ್ಷನ್ Nikhil Kumaraswamy ಅವರು ಜೆ ಡಿ ಎಸ್ ಇಂದ ನಿಂತಿದ್ದಾರೆ, ದೇವೇಗೌಡರ ಮೊಮ್ಮಗ.
ಹ್ಞೂ ಹ್ಞೂ
ಅವ್ರೇನು ಗೆಲ್ತಾರ ಏನೋ ಅಂತ ನೋಡ್ಬೇಕು.
ವಯಸ್ಸು ಇವನಿಗೆ
ವಯಸ್ಸು ಮೂವತ್ತ ಆರು.
ನೋಡಿ, ನಿಖಿಲ್ ಕುಮಾರ್ ನೋಡಿ ರಾಶಿ ವೃಶ್ಚಿಕ ರಾಶಿ.
ಹ್ಮ್
ಈಗ ಸದ್ಯ ಇವರಿಗೆ ನಾಲ್ಕನೇ ಕಡೆ ಗುರು ಇದ್ದಾನೆ, ಹಾಂ ಸಪ್ತಮಲ್ಲಿ ಶನಿ ಇದ್ದಾನೆ.
ಹ್ಮ್
ಹಾಂ ಆದ್ರೆ ಶನಿ ಬಲ ಇದೆ, ಗುರು ಬಲ ಅಷ್ಟೇ ಇಲ್ಲ. ಅದು ದೈವ ಇಚ್ಛೆಯಿಂದ ಗೆಲ್ಲಬೇಕಷ್ಟೇ. ದೈವ ಇಚ್ಛೆ ಯಾಕಂದರೆ ದೇವರ ದಯೆಯಿಂದ. ಅಂದರೆ ಜನ ಮೆಂಬರ್ ಎಪ್ಪತ್ತು ಪರ್ಸೆಂಟ್ ಇರ್ಬೋದು,
ಹೌದು.
ಎಪ್ಪತ್ತು ಪರ್ಸೆಂಟ್ ಇರ್ಬೋದು. ಅದರಲ್ಲಿ ಕೈ ಕೊಡೋ ಜನರು ಇದ್ದಾರೆ. ಆದರೆ ನಿಮ್ಮ ಲೆಕ್ಕದ ನೋಡಬೇಕಾದ್ರೆ ಏಯ್ಟಿ ಎಂಬತ್ತು ಪರ್ಸೆಂಟ್ ಇರಬೇಕು, ಸಿಕ್ಸ್ಟಿ ಪರ್ಸೆಂಟ್ ಭರವಸೆ ಇದೆ,
ಹ್ಮ್ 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 ಅವ್ರು ಎರಡು ಬಾರಿ ಸೋತಿದ್ರು.
ಅರವತ್ತು ಪರ್ಸೆಂಟ್ ಭರವಸೆ ಇದೆ, ಮಿಕ್ಕಿದ ದೇವರಿಚ್ಛೆ.
ಇದೇ ತರ ಜನ ಬೆಂಬಲ ಸಿಕ್ಕಾಪಟ್ಟೆ ಇತ್ತು.
ಅದು ಹೇಳ್ತಾರೆ.
ಕೊನೆಗಳಿಗೆ ಕೊನೆಗಳಿಗೆಲ್ಲಿ ಅವ್ರದ್ದು.
ಆ ಅದನ್ನೇ ಹೇಳಿದೆ ನಾನು ಇವಾಗ.
ಹ್ಮ್
ಇದು ಬ್ಯಾಕ್ಗ್ರೌಂಡ್ ಸರಿಯಾಗಿಲ್ಲ. ನಿಖಿಲ್ ನಿಖಿಲ್ ಕುಮಾರ್ ಇದ್ದಾನಲ್ಲ, ಅವನ ಬ್ಯಾಕ್ಗ್ರೌಂಡ್ ಸರಿಯಾಗಿಲ್ಲ.
ಹ್ಮ್ ಹ್ಮ್
ಇಂಥ ರೀತಿಯಲ್ಲಿ ಇದ್ದೇನು ಹೇಳೋದ್ರೆ ಡುಬ್ಬ ಚಪ್ಸಿದ್ದಾರೆ, ಕೈ ಬಿಟ್ಟು ಹಿಂದಕ್ಕೆ ಸರಿದು ಬಿಡ್ತಾರೆ.
ಹ್ಮ್ ಹ್ಮ್
ಆ ಥರ ಜನ ಇದ್ದಾರೆ. ಆದರೆ ಸಿಕ್ಸ್ಟಿ ಪರ್ಸೆಂಟ್ ನಾನು ಹೇಳಬಲ್ಲೆ ಅಷ್ಟೇ.
ಹ್ಮ್
ಮಿಕ್ಕಿದ್ನ ಮಿಕ್ಕಿದ ಇಪ್ಪತ್ತು ಪರ್ಸೆಂಟ್ ಬಿದ್ರೂ ಆ ಚಾಮುಂಡೇಶ್ವರಿ ಇಷ್ಟೇ.
ಹ್ಮ್ ಯೋಗೇಶ್ವರ್ ಅವರು ಅವ್ರ ಆಪೋಸಿಟು ಅವ್ರ ಆಪೋಸಿಟು ಯೋಗೇಶ್ವರ್ ಅವ್ರು ನಿಂತಿದ್ದಾರೆ.
ಆ ಆ ಆ ಅದು ಸ್ವಲ್ಪ ಹೋಪ್ಸ್ ಇದೆ, ಅವಂದು ಹೇಳಲಿಕ್ಕಾಗಲ್ಲ.
ಯೋಗೇಶ್ವರ್. ಹ್ಮ್ ಹ್ಮ್
ಓಟ್ಗಳಲ್ಲಿ ತುಂಡಾಗ್ತವೆ. ಲೆಕ್ಕ ನೋಡಿಸಿದ್ರೆ
ಹ್ಮ್
ಕಾಂಗ್ರೆಸ್ ಕೆ ಕೆ ಮಿಥುನ್ ರಾಶಿ, ಮಿಥುನ್ ರಾಶಿ ಬುಧಾಧಿಪತಿ, ಬುಧ ಉಚ್ಚನಾಗಿರಂದ್ರೆ ಸ್ವಲ್ಪ ಕಾಂಗ್ರೆಸ್ ಹೋಗಿದೆ ಅಂತ ಕಾಣಿಸುತ್ತೆ.
ಹ್ಮ್ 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 ಹ್ಮ್
ರಾಜಕೀಯ ಅಂದರೆ ಇದು ನಾಟಕ. ಯಾವಾಗ ನಾನು ಹೆಂಗೆ ತಿರುಗ್ತೀನೋ ನೀನು ಹೆಂಗೆ ತಿರುಗೋದು ಗೊತ್ತಾಗಲ್ಲ,
ಹೌದು
ಹೌದಿಲ್ಲ ಅದು?
ಹೌದು. <laughs>
ಈಗ ಅದು ಹೇಳಬಾರ್ದು, ಹೇಳಿದ ಪ್ರಯೋಜನ ಇಲ್ಲ. ನೀ ಅಡ್ವೈಸ್ ಮಾಡ್ತೀಯ, ಮಾಡು, ಸಂತೋಷ. ಹಾಂ ಆ ನಿಖಿಲ್ ನೋಡ್ಬೇಕಾದ್ರೆ ಅರವತ್ತು ಪರ್ಸೆಂಟ್ ಇದೆಯಪ್ಪ, ಅರವತ್ತು ಪರ್ಸೆಂಟ್ ಸೋಪ್ಸ್ ಇದೆ ಅಷ್ಟೇ.
ಹಾಂ ಹಾಂ
ಇವನಿಗೆ ಇವನಿಗೂ ಯೋಗೇಶ್ಗೂ ಸ್ವಲ್ಪ ಮುಂದೆ ಇದ್ದಾನೆ.
ಹ್ಮ್ ಹ್ಮ್
ಇವನು ಮುಂದೆನೆ ಅಲ್ಲಿ ಕಾಂಗ್ರೆಸ್ಸಲ್ಲಿ ಒಳ ಜಗಳ ಇದೆ, ಆದರೆ ಹಿಂದೆ ತಳ್ಳಿ ತಳ್ಳಬಹುದು, ತಳ್ಳಲು ಸಾಧ್ಯ ಆಗಲಿಲ್ಲ, ಆಗೋದಿಲ್ಲ.
ಹ್ಮ್ ಹ್ಮ್
ಏನು ಚ ಸೆಳೆದಂಥ ಮಲ್ಲರಿಬ್ಬರು ಇವರು. ಅವನು ಹಳೆ ಹುಲಿ, ಇವನು ಹೊಸ ಹುಲಿ.
ಹೌದು, ಇಬ್ರು ಎರಡೆರಡು ಬಾರಿ ಸೋತವ್ರೆ, ಎರಡೆರಡು ಬಾರಿ ಸೋತವ್ರೆ ಇಬ್ರು.
ಹಾಂ ಹಾಂ ಇದು ಮೂರನೇ ಸಲ ಹಣೆ ಬಾರ ಇವ್ರದ್ದು.
ಹಾ ಹೌದು.
ಹಾಂ, ಸಮಬಲ ಇದೆ.
ಹಾ, ಕವಡೆ ಬಿಡೋಣ ಇಬ್ರಿಗೂ.
ಹಾಂ
Nikhil Kumaraswamy ಅವ್ರು ನೆನ್ಸ್ಕೊಂಡ್ ಬಿಡ್ತೀನಿ.
ಹಾಂ ಬಿಡು, ಏಳು ಬಿಡು, ಅಲ್ಪ ಫಲ.
Nikhil Kumaraswamy ಅವರು. ಹ್ಮ್
ಹ್ಞೂ ಯೋಗೇಶ್ ಬಿಡು, ಏಳು ಐದು. ಅಂದರೆ ಸ್ವಲ್ಪ ಹೋಪ್ಸ್ ಇದೆ, ಹೇಳಲಿಕ್ಕಾಗಲ್ಲ.
ಹ್ಮ್ ಹ್ಮ್
ಸ್ವಲ್ಪ ಹೋಪ್ಸ್ ಇದೆ ಅವನಿಗೆ.
ಹ್ಮ್
ಏಳು ಅವನು ಏಳಬಹುದು, ಪಂಚ ಇವನು ಸರಿ ಸಮ ಬರಬಹುದು. ಈಕ್ವಲ್ ಬಂದರೆ ರೀ ಎಲೆಕ್ಷನ್ ಆಗುತ್ತೆ.
<laughs>
ಆ ಥರ ಆಗೋ ಮಟ್ಟದಲ್ಲಿ ಇದೆ.
ಹಾ ಹಾ <laughs>
ಹ್ಞೂ ಅದು ನಿಮ್ಮ ಲೆಕ್ಕದಲ್ಲಿ,
ಹಾ
ನಾನು ನಿಮ್ಮ ಲೆಕ್ಕದಲ್ಲಿ ಮುಖಲಕ್ಷಣ ನೋಡಬೇಕಾದ್ರೆ ಲೆಕ್ಕದ ಲೆಕ್ಕದಲ್ಲಿ ನಿಖಿಲಿಗೊಂದು ಕಾಂಗ್ರೆಸ್ಸಿಗೆ ಸ್ವಲ್ಪ ಮುಂಬಲ ಇರಬಹುದು ಅಂತ ನಿಮ್ಮ ನಿಮ್ಮ ಮನಸ್ಸಲ್ಲಿ ಕಾಣುತ್ತೆ.
ಹೌದು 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 ಹೌದು, ನಮ್ಮ ಸಮೀಕ್ಷೆ ಪ್ರಕಾರ.
ಹಾಂ ಹಾಂ ನಿನ್ನ ಸಮಯ ಮುಖಲಕ್ಷಣದ ಮೇಲೆ.
ಹ್ಮ್ ನಾವು ನೋಡಿರೋ ಪ್ರಕಾರ ಹಂಗ ಅನ್ನಿಸ್ತಾ ಇದೆ.
ಹ್ಞೂ
ಆದ್ರೆ ಕೆಲವು ನೀವ್ ಹೇಳಿದ್ರಲ್ಲ ಅದು ಇದೆ.
ಅನಸ್ಯ ಕಾಲು ಎಳೆಯೋರು ಇದ್ದಾರೆ. ಹಾಂ,
<laughs>
ಆದ್ರೆ ಯೋಗೇಶ್ ಅಂದು ಹಳೆ ಹುಲಿ ಅವನು.
ಹ್ಮ್
ಹಾಂ, ನಿಖಿಲ್ ಏನು ರಾಜಕಾರಣ ಅಷ್ಟು ಕಮ್ಮಿ ಇದೆ ಅವನಿಗೆ.
ಹಾ
ಅದೇ ತಂದೆ ಹೋಪ್ಸಿಂದ ನಿನಗೊಬ್ಬ ಗಾಡ್ ಫಾದರ್ ಬೇಕು. ಈ ದಾರಿಗಳಿದೆಲ್ಲ, ಈ ದಾರಿಗಳು ಗಾಡ್ ಫಾದರ್ ಇದ್ದರೆ ಇದ್ರೆ ಇಲ್ಲದೆ ಇದ್ದಾರಾ? ನನಗೆ ಇದು ಇಲ್ಲದೆ ಇಲ್ಲದಿನ.
ಹ್ಮ್ ಹೌದು.
ಹಾಂ, ಇಲ್ಲಿ ಯೋಗೇಶ್ಗೆ ಗಾಡ್ ಫಾದರ್ ಇದ್ದಾರೆ, ಇದ್ದರೂ ಸರಿಯಾಗಿ ಉಪಯೋಗ ಮಾಡ್ಕೊಂಡಿಲ್ಲ ಇವನು.
ಹ್ಮ್
ಆ ಅಲ್ಲಿಗೆ ಹೋದೆ, ಇಲ್ಲಿಗೆ ಹೋದೆ, ಅಲ್ಲಿಗೆ ಹೋದೆ, ಬೀದಿನ ಆಗಿಬಿಟ್ಟ. ಇಷ್ಟು ಅಲ್ಲಿದ್ದ, ಈಗ ಇಲ್ಲಿಗೆ ಬಂದ.
ಹೌದು.
ಇದರ ಮೇಲೆ ಓಟ್ ಹಾಕೋರು ಜನ ಇದ್ದಾರೆ.
ಹ್ಮ್ ಹ್ಮ್
ಆಯ್ತಮ್ಮ, ನಮ್ಮ ಪಕ್ಷ ಮುಂದೆ ಬರಬೇಕಂತ ಹೇಳಿದ್ರು, ಅದು ಲಜ್ಜೆ ಹಿಂದೆ ಓಟ್ ಹಾಕೋರು ಇದ್ದಾರೆ.
ಹ್ಮ್ ಹ್ಮ್
ಹೌದಲ್ಲ?
ಸರಿ ಸರಿ. <laughs>
ಇದು ಹೋಗ್ತದೆ, ಹಳ್ಳಾರ್ದಂಗೆ ಹರಿತಾ ಇದೆ.
ಎರಡು ಕಡೆಯಿಂದ ಹರಿತಾ ಇದೆ ಅಂತೀರಾ?
ಆ
ಎರಡು ಕಡೆಯಿಂದ ಹರಿತಾ ಇದೆ ಅಂತೀರಾ, ಒಂದ್ ಕಡೆನಾ?
ಅಯ್ಯೋ, ಸಿಕ್ಕಾಪಟ್ಟೆ ಹರಸ್ತಾ ಇದ್ದಾರೆ ಇಬ್ಬರು.
ಹ್ಮ್ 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 ಹ್ಮ್
ನಿಮ್ಗೆ ಗೊತ್ತಿದ್ದ ಕೇಳ್ತಿರಲ್ಲ ನೀವು.
<laughs> ಅಲ್ಲ, ನಿಮ್ ಬಾಯಿಂದ ನಾವು ಕೇಳೋಣ, ನಮಗೊಂಥರ ಗೊತ್ತಿರುತ್ತೆ, ನಿಮ್ಗೂ ನಿಮ್ ನಿಮ್ಮ ಲೆಕ್ಕಾಚಾರ ಬೇರೆ.
ಆ ಆಟ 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 ಆಡೋ ಹುಡುಗನು ಈ ಮಾತು ಹೇಳ್ತಾನೆ ಇವಾಗ. ರಾಜಕೀಯ ಅಂದ್ರೆ ಹೊಲಸೆದ್ದು ಬಿಟ್ಟದೆ,
<laughs>
ಹೌದಲ್ಲ?
ಹೌದು.
ಆದರೂ ಹಣೆ ಬರ.
ಹ್ಮ್
ಇದರಲ್ಲಿ ಏನಂದರೆ ರಾಜಕೀಯ ತಿಳಿದು ಉಳಿದು ನಡೆಸೋ ರಾಜಕೀಯನೇ ಬೇರೆ ಇತ್ತು. ಹಿಂದೆ ಪಗಡೆ ಆಟ ಇದು.
ಹ್ಮ್
ಹಿಂದಿನ ರಾಜಕೀಯದ ನಿನ್ನ ನೆನಪಿನಲ್ಲಿ ಇಟ್ಕೋ. ನಿನ್ನ ಬಾಲ್ಯದಲ್ಲಿ ಯಾವ ಮಂತ್ರಿಗಳು ಬಂದು ಹೋದರು, ಯಾವ ಪ್ರಧಾನಿಗಳು ಬಂದು ಹೋದರು ಅಂದರೆ ಅದು ನಿನ್ನ ನೆನಪಿಟ್ಕೋ.
ಹ್ಮ್ ಹ್ಮ್ ಹ್ಮ್
ನಿನ್ನ ಬಾಲ್ಯದಿಂದ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಮಂತ್ರಿಗಳು ಬಂದರು, ಯಾರ್ಯಾರು ಏನು ಮಾಡಿದರು, ಯಾವ ಥರ ಮಾಡಿದರು, ಆ ಥರ ಯಾರೂ ಮಾಡ್ತಾ ಇಲ್ಲ. ಹೌದಾ? ಮಾಡಿದ್ದಾರಾ?
ಆಗಿದ್ದದ್ದೇ ಬೇರೆ.
ಅರಸು ಹೋದ ನಂತರ ಯಾವ ಮಂತ್ರಿ ಏನು ಮಾಡಿದ ನಮ್ಮ ದೇಶಕ್ಕೆ, ನಮ್ಮ ಕರ್ನಾಟಕಕ್ಕೆ ಏನು ಮಾಡಿದರು?
ಎಲ್ಲ ದುಡ್ಡುಗೋಸ್ಕರನೇ ಜಗಳ ಆಡೋದು.
ಅವ್ರು ಆ ಥರ ಮಾಡಿಲ್ಲಲ್ಲ.
ಹ್ಮ್
ಅರಸು ಏನು ಮಾಡಿಟ್ಟೋದ? ಸ್ವಂತಕ್ಕೆ ಏನು ಮಾಡಲಿಲ್ಲ. ಇನ್ನು ಹುಣಸರ ಇನ್ನು ಹಳೆ ಮನೆಯೇ ಬಿದ್ದಿದೆ ಒಂದು ಹಳೆ ಒಂದು ಟೊಬ್ಯಾಕೊ ಕಂಪ್ನಿ ಮಾಡಿದ, ಅದನ್ನು ಸಾಲ ಮಾಡಿದ್ರೆ ಸಾಯ್ತಾ ಇದೆ, ಅದನ್ನು ಸರಿಯಾಗಿ ಓಡ್ತಾ ಇಲ್ಲ. ಅವರು ಇಬ್ಬರಲ್ಲಿ ಒಪ್ಸಿದೆ, ಬಂದವನಿಗೆ ಮತ್ತು ಬರದೇ ಇದ್ದವನಿಗೆ ಸೊತ್ತು.
ಹ್ಮ್.
ಅವರು ಬಂದರು ಹೆಂಗೆ ಖುಷಿ ಪಡ್ತಾರೆ, ಹೋದೆ ಹೇಳ್ತಾರೆ ನಮ್ದಲ್ಲೊಂದು ಯಾರು ದುಡ್ಡು ಎಲ್ಲ ನಮ್ಮ ಜಾತ್ರೆ ಖರ್ಚು ಮಾಡ್ತಾರೆ. ಅದನ್ನು ಮಾಡಿಟ್ಟಿದ್ದಾರೆ, ಅವನಿಗೆ ಹಣ ಕುಳಿತಾ ಇದೆ, ಇವನಿಗೆ ಹಣ ಕುಳಿತಾ ಇದೆ, ಖರ್ಚು ಮಾಡಿದ್ರೆ ಹೋಗ್ಬಿಡು, ಇದೆಲ್ಲ ಇಂದಲೂ ತಗೊಳ್ತೀವಿ. ಜೈ ಚಾಮುಂಡೇಶ್ವರಿ.